ಒಂದು ಚಳುವಳಿಗೆ ಎಷ್ಟು ಶಕ್ತಿ ಇತ್ತು ಅನ್ನೋದಕ್ಕೆ ಅವತ್ತಿನ ದಿವಸ ಒಂದು ರೈತ ಚಳುವಳಿ, ಒಂದು ಚುನಾವಣೆ ಒಂದು ಚುನಾವಣೆ ಬರುತ್ತೆ. ಆ ಚುನಾವಣೆ ಒಂದು ದಿಕ್ಕನ್ನು ಬದಲಿಸುತ್ತೆ. ಆ ಹೋರಾಟದಿಂದ ಕಾಲ ಆಡಳಿತ ಮಾಡ್ಕೊ ಬಂದಂತ ಕಾಂಗ್ರೆಸ್ ಸರ್ಕಾರ ಅವತ್ತು ಪತನ ಆಗುತ್ತೆ. ಅದಕ್ಕೆ ಕಾರಣ ಒಂದು ರೈತ ಚಳುವಳಿ, ಒಂದು ಗೋಕಾಕ್ ಚಳುವಳಿ. ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಆಳುವಂತ ಸರ್ಕಾರಗಳು ಕನ್ನಡದ ಬಗ್ಗೆ ಸ್ನೇಹಿತರೆ, ಸರ್ಕಾರಗಳು ಬರ್ತವೆ ಹೋಗ್ತವೆ, ಆದ್ರೆ ಈ ಚಳುವಳಿಗಳು.
ತಮ್ಮೆಲ್ಲರ ಸಹಕಾರ ಹಾಗೂ ಸಂಪೂರ್ಣ ಸಹಭಾಗಿತ್ವ ಇರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬರ್ತೀನಿ. ಹಾಗೇನೆ ಮುಂದೆ ಸಮಾನತೆ ನಿರ್ಮೂಲನೆಗಾಗಿ ಎಲ್ಲ ಚಳುವಳಿಗಳು, ದಲಿತ, ರೈತ, ಮಹಿಳಾ, ಕಾರ್ಮಿಕ ಸಂಘಟನೆಗಳು, ಕಾರ್ಯಗಳು, ಅವುಗಳ ಉದ್ದೇಶಗಳನ್ನು ಆಡಳಿತ ನೀತಿಯಾಗಿ, ಯೋಜನೆಗಳಾಗಿ, ಕಾರ್ಯಕ್ರಮಗಳ ಉದಾರೀಕರಣ, ಖಾಸಗಿ ಖಾಸಗೀಕರಣ, ಬಂಡವಾಳಶಾಹಿಗಳೊಂದಿಗೆ ಕೈಜೋಡೀಕರಣದ ವಿರುದ್ಧ ಸಂಘಟಿತ ಹೋರಾಟ ನಡೆಸಬೇಕಾಗಿದೆ. ಇಂದಿನ ಕೈಗಾರಿಕಾ ನೀತಿ ಭಾರತದಲ್ಲಿ ಇನ್ನೂ ಕೆಲವು ಸಮುದಾಯಗಳು, ಅಲೆಮಾರಿ, ಅರೆ ಅಲೆಮಾರಿ, ಬುಡಕಟ್ಟು ಜನಾಂಗಗಳಿಗೆ ಅಕ್ಷರ, ಆಹಾರ, ಆಶ್ರಯ ಒದಗಿಸಿದ ಮಹಿಳಾ ವಿರೋಧಿ ಕ್ರೌರ್ಯಗಳು ಅಂತಹ ವಾತಾವರಣ ಮುಕ್ತವಾಗಿ ಶಿಕ್ಷಣ, ಸಾಹಿತ್ಯ, ಕಾನೂನು ತರಬೇತಿಗಳನ್ನು ಆಯೋಜಿಸಬೇಕಾದ ದತ್ತವಾದ ಮಹಿಳಾ ಮೀಸಲಾತಿ ತರ್ಟಿ ತ್ರೀ ಪರ್ಸೆಂಟ್ ಜಾರಿಗೆ ಬರಬೇಕಾಗಿದೆ. ಮಹಿಳೆಯರ ಎಂಟೈಟಲ್ಮೆಂಟ್, ಎಂಟ ಎಂಪವರ್ಮೆಂಟ್, ಎಂಡೋಮೆಂಟ್ಗಾಗಿ ಯೋಜನೆಗಳನ್ನು ರೂಪಿಸಲು ತ್ವರಿತ ಹಕ್ಕೊತ್ತಾಯಗಳನ್ನು ಮಂಡಿಸುವ ಮಹಿಳಾ ಆಸ್ಪತ್ರೆ ಗ್ರಾಮ ಮಟ್ಟದಲ್ಲಿ ಆರಂಭವಾಗಬೇಕಾಗಿದೆ. I P C, C R P C ಕಾನೂನುಗಳು ತಿದ್ದುಪಡಿಯಾಗಬೇಕಾಗಿದೆ.
ಏನು ಇದು ಎಂಬತ್ತ ಏಳನೇ ಸಾಹಿತ್ಯ ಸಮ್ಮೇಳನ ಪ್ರಯುಕ್ತ ಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ವಿಷಯ ಕರ್ನಾಟಕ ಚಿತ್ರಣ ಕರ್ನಾಟಕದ ಚಿತ್ರಣ ಬದಲಿಸಿದ ಚಳುವಳಿಗಳು. ವೇದಿಕೆ ಮೇಲಿರುವಂಥ ಸಾರಾ ಗೋವಿಂದ್ರವರೇ, ಅವರು ಸಂಕ್ಷಿಪ್ತವಾಗಿ ಕರ್ನಾಟಕದ ಏನು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನ ಸಂಘದ ವತಿಯಿಂದ ಇಲ್ಲಿ ಬಂದಿರೋಂಥದ್ದು, ಅವರು ನಡೆದಂಥ ಚಳುವಳಿಗಳ ಬಗ್ಗೆ ಯಾವ್ಯಾವ ಥರ ಕನ್ನಡ ಪರ ಚಳ ಚಳುವಳಿಗಳು ಮತ್ತು ಯಾವ ಥರ ನಮ್ಮ ತಂದೆಯವ್ರ ಜೊತೆ ಹೋರಾಟ ಮಾಡಿದ್ದನ್ನು ಪ್ರಸ್ತಾಪ ಮಾಡಿದ್ರು ನನ್ನ ಜೊತೆ. ಮತ್ತೆ ಗೋಕಾಕ್ ಚಳುವಳಿ ಬಗ್ಗೆ ತಿಳಿಸ್ಕೊಟ್ಟಂತ ಶ್ರೀ ಬಂಕಾಪುರ ಚನ್ನಬಸಪ್ಪ ಅವರೇ, ಹಾಗೆ ರೈತ ಚಳುವಳಿಗಳ ಬಗ್ಗೆ ತಿಳಿಸ್ಕೊಟ್ಟಂತ ಜಿ ಎಸ್ ರಾಜೇಂದ್ರ ಅರಸುನಾಡು ಅವರೇ, ಹಸುರುನಾಡವರೇ, ಹಾಗೆ ಜನಪರ ಚಳವಳಿಗಳು ಮುಂದೇನು ಅಂತ ಶ್ರೀಮತಿ ಇಂದಿರಾ ಕೃಷ್ಣಪ್ಪ ಅವರು ತಿಳಿಸ್ಕೊಟ್ರು. ಮತ್ತೆ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗಿರುವಂಥ ಎಲ್ಲ ಕನ್ನಡ ಪ್ರೇಮಿಗಳೇ, ಸಾಹಿತಿಗಳೇ, ಮಾಧ್ಯಮ ಮಿತ್ರರೇ, ಈಗ ಹಲವಾರು ವಿಷಯಗಳ ಬಗ್ಗೆ ಗಣ್ಯರೆಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಯಾವ ಥರ ಕನ್ನಡನ ನಮ್ಮ ಕರ್ನಾಟಕ ಕಟ್ಟಕ್ಕೋಸ್ಕರ ಹಲವಾರು ಹೋರಾಟಗಳು, ಹಲವಾರು ಜನ ಯಾವ ಥರ ತ್ಯಾಗ ಮಾಡಿ, ಹಲವಾರು ಸಂಘಟನೆಗಳು ಯಾವ ಥರ ಒಗ್ಗೂಡಿ ಕೆಲಸ ಮಾಡಿದೆ ಅಂತ. ಅದಾದ ನಂತರ ಶ್ರೀಮತಿ ಇಂದಿರಾ ಕೃಷ್ಣಪ್ಪ ಅವರು ಕೊನೆಗೆ ನಾವು ಇನ್ನು ಮುಂದೇನು ಅನ್ನೋದನ್ನ ಪ್ರಸ್ತಾಪ ಮಾಡಿದ್ರು. ಅವರು ನಾವೆಲ್ಲ ಒಗ್ಗಟ್ಟಾಗಿ ಒಂದೇ ವೇದಿಕೆಯಲ್ಲಿ ಹಲವಾರು ಹಕ್ಕುಗಳ ಬಗ್ಗೆ ಹೋರಾಟ ಮಾಡಿ ನ್ಯಾಯ ದೊರಕಿಸ್ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಸಂಕ್ಷಿಪ್ತವಾಗಿ ಎಲ್ಲ ನಮ್ಮ ಹಕ್ಕುಗಳಿಗೆ ಹೋರಾಟ ಮಾಡಬೇಕು ಅಂತ ತಿಳಿಸಿದ್ರು.
ಸಾರ್ವಭೌಮತ್ವ ಕನ್ನಡಿಗನಿಗೆ, ಇಲ್ಲಿಯ ಸಾರ್ವಭೌಮತ್ವ ಅಗ್ರಪೀಠ ಕನ್ನಡಿಗನಿಗೆ ಅನ್ನೋದನ್ನ ನನ್ನ ರಾಜಕಾರಣಿಗಳು ಅದನ್ನ ಹೇಳಲಿಲ್ಲ, ಮಾಡಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು ನಗರದಲ್ಲಿ ಎಪ್ಪತ್ತು ಪರ್ಸೆಂಟ್ ಪರಭಾಷೆಯವರಿದ್ದಾರೆ, ಎಪ್ಪತ್ತು ಪರ್ಸೆಂಟ್ ಪರಭಾಷೆಯವರಿದ್ದಾರೆ. ಅವ್ರಿಗೋಸ್ಕರ ಇವತ್ತು ನಮ್ಮ ಅವರ ಓಟ್ಗೋಸ್ಕರ ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರನ್ನ ಕಡೆಗಣಿಸ್ತಾ ಇದ್ದಾರೆ. ಇದು ಸಲ್ಲದು. ಇವತ್ತೇನಾದರೂ ಒಂದು ಮಾತು ಹೇಳ್ತೀನಿ, ಇವತ್ತೇನಾದರೂ ಕನ್ನಡ ಪರ ಸಂಘಟನೆಗಳು ಇಲ್ಲದೆ ಹೋಗಿದ್ರೆ ಬೆಂಗಳೂರು ನಗರವನ್ನ ಬೆಂಗಳೂರು ನಗರವನ್ನ ಕೇಂದ್ರಾಡಳಿತ ಪ್ರದೇಶ ಮಾಡಿ ಅಂತ ಹೇಳ್ತಾ ಇದ್ರು. ಆ ಕಾಲದಲ್ಲಿ ನಾನು ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿ ಪರಭಾಷೆ ವಿರುದ್ಧ ಅಂದ್ರೆ ತಮಿಳಿನವರ ವಿರುದ್ಧ ಹೋರಾಟ ಮಾಡಬೇಕಾಗಿತ್ತು. ಆದರೆ ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿ, ಇಲ್ಲಿ ಮಾಧ್ಯಮದ ಮಿತ್ರರಿದ್ದರೆ ಗೊತ್ತಾಗುತ್ತೆ, ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿ ನವೆಂಬರ್ ಹನ್ನೊಂದನೇ ತಾರೀಕು ನವೆಂಬರ್ ಹನ್ನೊಂದನೇ ತಾರೀಕು ಒಂದು ತೀರ್ಪು ಹೊರಬರುತ್ತೆ. ಏನದು? ಕಾವೇರಿ ನದಿ ನೀರನ್ನ ತಮಿಳುನಾಡಿಗೆ ಬಿಡಬೇಕು ಅಂತ ಹೇಳಿ ಒಂದು ತೀರ್ಪನ್ನ ಹೊರಡಿಸ್ತಾರೆ. ಅವತ್ತು ಅವತ್ತಿನ ಕಾಲದಲ್ಲಿ ಬರ, ಅವತ್ತಿನ ಕಾಲದಲ್ಲಿ ಬೆಂಗಳೂರಿಗೆ ಬರ, ಬೆಂಗಳೂರು ಕರ್ನಾಟಕಕ್ಕೆ ಬರ ಬಂದಿತ್ತು, ಮಳೆ ಇಲ್ಲ, ಏನಿಲ್ಲ, ಯಾವುದೇ ಮಾಹಿತಿಯನ್ನ ಪಡ್ಕೊಳ್ದಾನೆ ಏಕಾಏಕಿ ನದಿ ನೀರು ಬಿಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಬೆಂಗಳೂರು ನಗರದಲ್ಲಿ ತಮಿಳಿಗರು ಸಂಭ್ರಮ ಆಚರಣೆ ಮಾಡ್ತಾರೆ, ಪಟಾಕಿ ಹೊಡಿತಾರೆ, ಪಟಾಕಿ ಹೊಡಿತಾರೆ, ಸಂಭ್ರಮ ಆಚರಣೆ ಮಾಡ್ತಾರೆ. ಇದನ್ನ ಕನ್ನಡಿಗರು ಸಹಿಸಿಕೊಳ್ಳೋದಿಲ್ಲ. ಅವತ್ತು ಎದುರು ಕನ್ನಡಿಗರು ನಾವಿನ್ನೂ ಸತ್ತಿಲ್ಲ, ಕರ್ನಾಟಕದಲ್ಲಿ ಬದುಕಿದ್ದೀವಿ ಅಂತ ಹೇಳಿ ಅವತ್ತು ಆ ಜನಕ್ಕೆ ಪಾಠ ಕಲಿಸಿದ್ರು. ಆದರೆ ಈ ಆ ಪಾಠ ಇವತ್ತು ನಾವು ಯಾರ ವಿರುದ್ಧವಾಗಿ ಹೋರಾಟ ಮಾಡಬೇಕಾಗಿದೆ ಅಂತ ಹೇಳಿದ್ರೆ, ವಲಸೆ ಬಂದಂಥ ಜನ, ಉತ್ತರ ಭಾರತದಿಂದ ಬಂದಂಥ ಜನ ಇವತ್ತು ಕರ್ನಾಟಕದಲ್ಲಿ ಎಲ್ಲ ಕನ್ನಡಿಗರ ಉದ್ಯೋಗವನ್ನು ಕಿತ್ಕೊಳ್ತಾ ಇದೆ. ಅದರ ವಿರುದ್ಧವಾಗಿ ಇವತ್ತು ನಾವು ಹೋರಾಟವನ್ನು ಮಾಡಬೇಕಾಗಿದೆ.